Taste Daily. Taste the Daily.
ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಭ್ರಷ್ಟಾಚಾರ ಆರೋಪ, ನೋಡಲ್ ಅಧಿಕಾರಿ ರಾಜೇಶ್ ವಿರುದ್ಧ ಹಣ ದುರ್ಬಳಕೆ ಆರೋಪ. hassan ದ sakleshpur ತಾಲೂಕಿಗೆ ಬರಬೇಕಾಗಿದ್ದ ಹಣವನ್ನ ದುರ್ಬಳಕೆ ಮಾಡಲಾಗಿದೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪ ಕೇಳಿ ಬರ್ತಾ ಇರೋದು. ಬೇರೆ ತಾಲೂಕಿನ ಫಲಾನುಭವಿಗಳ ಖಾತೆಗೆ ಎರಡು ಕೋಟಿ ಹಣ ಜಮಾ ಆಗಿದೆ ಅಂತ ಆರೋಪಿಸ್ತಾ ಇದ್ದಾರೆ. ಇನ್ನೂರ ಹತ್ತೊಂಬತ್ತು ಫಲಾನುಭವಿಗಳಿಗೆ ಹೋಗಬೇಕಾಗಿತ್ತು ಎರಡು ಕೋಟಿ ಹಣ, ಇದನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನುವಂಥ ಆರೋಪವನ್ನು ಮಾಡಲಾಗ್ತಾ ಇದೆ. ಮೂರನೇ ಕಂತು ಹಣ ಬಿಡುಗಡೆಗೆ ನಿರೀಕ್ಷೆಯಲ್ಲಿದ್ದಂಥ ಗ್ರಾಮಸ್ಥರಿಗೆ ಇದೀಗ ಖಾಕಿ ಶಾಕ್ ನೀಡಿದೆ. ಪೊಲೀಸ್ ಠಾಣೆಗೆ ಹಾಜರಾಗುವಂತೆ ಸ್ಥಳೀಯ ಗ್ರಾಮಸ್ಥರಿಗೆ ನೋಟಿಸ್ ನೀಡಲಾಗಿದೆ. ನೀವು ಹಾಜರಾಗದೇ ಇದ್ರೆ ಆರೋಪಿ ಅಂತ ಪರಿಗಣಿಸ್ತೀವಿ ಅಂತ ನೋಟಿಸ್ ಅನ್ನ ಕೂಡ ನೀಡಲಾಗಿದೆ. ನೋಡಿ, ಯಾವುದು ಬೇರೆ ಗ್ರಾಮಕ್ಕೆ ಬರಬೇಕಾಗಿರೋ ಹಣವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪ ನೋಡಲ್ ಅಧಿಕಾರಿಯ ವಿರುದ್ಧ ಕೇಳಿ ಬಂದಿರೋದು. ಈ ನೋಡಲ್ ಅಧಿಕಾರಿಗೆ ರಾಜೇಶ್ ವಿರುದ್ಧ ಹಣ ದುರ್ಬಳಕೆಯನ್ನ ಮಾಡಲಾಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇರೋದು. ನೋಡಿ, ಇಲ್ಲಿ ಪ್ರಮುಖವಾಗಿ hassan ದ sakleshpur ತಾಲೂಕಿಗೆ ಹಣ ಬರಬೇಕಾಗಿತ್ತಂತೆ. hassan ದ sakleshpur ತಾಲೂಕಿಗೆ ಬರಬೇಕಾಗಿದ್ದ ಹಣವನ್ನ ಬೇರೆ ತಾಲೂಕಿನ ಫಲಾನುಭವಿಗಳ ಖಾತೆಗೆ ಎರಡು ಕೋಟಿ ಹಣ ಜಮಾ ಮಾಡಿದ್ದಾರಂತೆ. ಇನ್ನೂರ ಹತ್ತೊಂಬತ್ತು ಫಲಾನುಭವಿಗಳಿಗೆ ಹೋಗ್ಬೇಕಾಗಿತ್ತು ಈ ಎರಡು ಕೋಟಿ ಹಣ, ಇದನ್ನೇ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನುವಂಥ ಆರೋಪ ಕೇಳಿ ಬಂದಿರುವಂಥದ್ದು. ಇನ್ನೇನು ಮೂರನೇ ಕಂತು ಹಣ ಬರಬೇಕಾಗಿತ್ತಂತೆ, ಮೂರನೇ ಕಂತು ಹಣ ಬಿಡುಗಡೆ ಆಗ್ಬೇಕಾಗಿತ್ತಂತೆ, ಆ ನಿರೀಕ್ಷೆಯಲ್ಲಿ ಇದ್ರಂತೆ. ಆದರೆ ಪೊಲೀಸರು ಶಾಕ್ ನೀಡಿದ್ದಾರೆ. ಪೊಲೀಸರು ಗಮನಕ್ಕೆ ತಂದಿದ್ದಾರೆ. ಯಾರೋ ಕಂಪ್ಲೇಂಟ್ ಕೊಟ್ಟಿದ್ರೋ ಮಾಹಿತಿ ಸಿಕ್ಕಿತೋ ಗೊತ್ತಿಲ್ಲ. ಖಾಕಿ ಶಾಕನ್ನು ನೀಡಿರೋದು ಗ್ರಾಮಸ್ಥರಿಗೆ. ಕಳೆದ ಹದಿನೈದು ವರ್ಷಗಳಿಂದ ಮನೆಗಿಲ್ಲದೆ ಪರದಾಡ್ತಾ ಇದ್ರು ಕುಟುಂಬಗಳು. ಆಗ ನೂರ ಇಪ್ಪತ್ತು ಮನೆಗಳು ಬಂದಿದೆ ಅಂತ ನಂಬಿಸಿ ದಾಖಲೆಯನ್ನ ಪಡೆದಿದ್ದ ರಾಜೇಶ್, ಮೊದಲ ಕಂತಿನಲ್ಲಿ ಮೂವತ್ತು ಸಾವಿರ ಹಣ ಬಿಡುಗಡೆ ಮಾಡಿಸಿದ್ದ ರಾಜೇಶ್, ಎಲ್ಲ ಫಲಾನುಭವಿಗಳಿಂದ ಎಂಟು ಸಾವಿರ ಹಣ ವಸೂಲಿ ಮಾಡಿದ್ದ ರಾಜೇಶ್, ಎರಡನೇ ಕಂತಿನಲ್ಲೂ ಅರವತ್ತು ಸಾವಿರ ಹಣ ಬಿಡುಗಡೆ ಮಾಡಿ ಎಂಟು ಸಾವಿರ ಪಡೆದಿದ್ದ. ಈಗಾಗಲೇ ಬಿಡುಗಡೆ ಆದ ಹಣದಲ್ಲಿ ಅರ್ಧಂಬರ್ಧ ಮನೆ ಮಾಡಿದ್ದ ಜನ. ಆದರೆ ಈಗ ಮೂರನೇ ಕಂತಿನ ಹಣದ ವೇಳೆ ಫಲಾನುಭವಿಗಳ ಅಕೌಂಟನ್ನೇ ಸೀಸ್ ಮಾಡಿದ್ದಾರೆ. ಇತ್ತ ಮನೆನೂ ಇಲ್ಲ, ದುಡ್ಡೂ ಇಲ್ಲ. ಸ್ಥಳೀಯರಿಗೆ ನೋಟಿಸ್ ಕಳಿಸಿರುವಂಥದ್ದು ಪೊಲೀಸರು. ಬೇಜವಾಬ್ದಾರಿತನಕ್ಕೆ ಸ್ಥಳೀಯರಿಂದ ಭಾರಿ ಆಕ್ರೋಶವನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ನೋಡಿ, ಜನರನ್ನು ನಂಬಿಸಿದ್ದಾರೆ, ನಿಮಗೆ ಹಣ ಬಿಡುಗಡೆ ಆಗತ್ತೆ, ನೂರಿಪ್ಪತ್ತು ಮನೆ ಬಂದಿದೆ ಅಂತ. ಬಟ್ ಅದು ಯಾಮಾರಿಸಿರೋ ಕೆಲಸ.
ನಾವೇನು ಹೇಳಿದ್ವಿ ಅವ್ರಿಗೆ ಹಾಕಿ ಅಂತ. ಬಡವ್ರಿಗೆಲ್ಲ ಹಾಕ್ಬಿಟ್ಟು ಹಿಂಗೆ ಮೋಸ ಮಾಡಿದ್ರೆ ಎಲ್ಲಿಂದ ತಂದು ಕಟ್ಟೋಣ ನಾವು ಇವಾಗ? ಬನ್ನಿ ಬೇಕಾದ್ರೆ ಊರಿಗೆ, ಚಿಕ್ಕ ಚಿಕ್ಕ ಮಕ್ಕಳು ತೋರಿಸ್ತೀವಿ ಹೆಂಗಿದೆ ನಮ್ಮ ಜೀವನ ಅಂತ. ಒಂದೊಂದು ಟೈಮ್ ತಿನ್ನೋಕೆ ಊಟನೂ ಇಲ್ಲ ನಮಗೆ, ರೇಷನ್ ಕಾರ್ಡು ಇಲ್ಲ, ರೇಷನ್ ಕಾರ್ಡೇ ಇಲ್ಲ ನನಗೆ, ಬಿ ಪಿ ಎಲ್ ಕಾರ್ಡೇ ಇಲ್ಲ ನಮಗೀಗ. ಆ ಥರ ಜೀವನ ಮಾಡ್ತಿದ್ವಿ. ಗಂಡ hassan ದಲ್ಲಿ ಕುಂಟಲ್ ಮೂಟೆ ಹೊರಕ್ಕೆ ಹೋಯ್ತಾರೆ hassan ಕ್ಕೆ ಬೆಳಗ್ಗೆ ಸಂಜೆ. ಬೆಳಗ್ಗೆ ಹೋದ್ರೆ ಸಂಜೆ ಮನೆಗೆ ಬರ್ತಾರೆ.
ಎಲ್ಲವನ್ನೂ ಲಾಕ್ ಮಾಡಿ ಹಾಕಿದ್ದೀರ, ನಮ್ಮ ಹಾಲಿನ ದುಡ್ಡನ್ನು ಲಾಕ್ ಮಾಡಿದ್ದೀರಿ. ಈಗ ನಾವು ಹೆಂಗೆ ಮಾಡೋದು? ನಮ್ಮ ಲಾಕ್ ನಮಗೆ ಓಪನ್ ಮಾಡಿಸ್ಕೊಡಿ. ಈ ಥರ ಮಾಡಿದ್ರೆ ಹೆಂಡ್ರು ಮಕ್ಕಳೆಲ್ಲ ನೇಣಾಕೊಂಡು ಸಾಯ್ಬೇಕಾಗುತ್ತೆ.
ಫಲಾನುಭವಿಗಳಿಗೆ ಮನೆ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ನಮಗೆ ಈ ಥರ ಆರ್ಡ್ರು ಬಂದಿದೆ. ಇದೇನಂತ, ಅಂಕಪುರ ಗ್ರಾಮ ಪಂಚಾಯತಿಗೆ ಹೆಚ್ಚುವರಿ ನೂರ ಇಪ್ಪತ್ತು ಮನೆ ಬಂದಿದ್ದಾವೆ ಅಂತ ಆರ್ಡ್ರು ತೋರಿಸಿ ನಮಗೆ ಅವನೂ ಸಹ ಬಂದು ಜಿ ಪಿ ಎಸ್ ಮಾಡ್ಕೊಂಡು ಪ ಪಂಚಾಯತಿ ಅಧಿಕಾರಿಗಳು ಕೂಡ ಬಂದು ಜಿ ಪಿ ಎಸ್ ಮಾಡಿರ್ತಾರೆ. ಅದು ಅದಾದ ಕಾರಣ ನಮ್ಮ ಫಲಾನುಭವಿಗಳಿಗೆ ಪಾಪ ಒಂದು ಕೊಟ್ಟಿಗೆ ಸಹ ಸಮೇತ ಬಂದಿರಲ್ಲ. ಅಲ್ಲಿ ಬಂದರೆ ಏನು ಒಂದು ಪಂಚಾಯತಿಗೆ ಒಂದು ಹತ್ತು ಕೊಟ್ಟಿಗೆಗಳು ಬಂದಿರ್ತವೆ. ಹದಿನಾಲ್ಕು ಜನ ಮೆಂಬರ್ ಇದ್ದಾರೆ ಅಲ್ಲಿ. ಹದಿನಾಲ್ಕು ಜನ ಒಬ್ಬೊಬ್ಬರು ಒಂದೊಂದು ಕೊಟ್ಟಿಗೆ ತಗೊಂಡು.
ಸಾವಿರ ಓಟ್ ಪಿಂಚನು ಒಂದು ಸಾವಿರ ಅದು ಬರ್ತಾ ಇಲ್ಲ. ಈಗ ಬ್ಯಾರೆ ಇದ್ದೀನಿ, ಬೇಸಿಗೆ ತಿನ್ನಕ್ಕೆ ಏನು ಇಲ್ಲ ಕಣವ. ಭಾರಿ ವನವಾಸ ಐತೆ. ಲಾಕ್ ಓಪನ್ ಮಾಡ್ಯವ್ರೆ, ಅಲ್ಲಿ ಓಪನ್ ಆಗಿಲ್ಲ. ಅದು ತಗೊಳಕ್ ದುಡ್ಡಿಲ್ಲ, ಒಂದು ಪೈಸಾ.
ಏನಕ್ಕೆ ಹಿಂಗೆಲ್ಲ ಅಕ್ಕ?
ಹಾಂ, ಏನಕ್ಕಾತ ನಮ್ಗೆ ಏನು ಗೊತ್ತಪ್ಪ.
ಫೋಟೋ ತಗೊಂಡು ಮನೆ ಆಗಿದೆ, ಸ್ಯಾಂಕ್ಷನ್ ಆಗಿದೆ, ಆ ಮನೆ ಕೊಡ್ತೀವಿ, ನಿಮ್ಮ ಆಧಾರ್ ಕಾರ್ಡು ಪಾಸ್ಬುಕ್ಕಿನ ನಂಬರು ಕೊಡಿ ಅಂತ ಇಸ್ಕೊಂಡು ದುಡ್ಡು ಹಾಕಿದರು. ದುಡ್ಡು ಹಾಕಿ ಆದಮೇಲೆ ಎಂಟೆಂಟು ಸಾವಿರ ದುಡ್ಡು ಕೊಡಿ ಅಂದರು. ನಾವು ಕೊಟ್ಟಿದ್ದೀವಿ. ಇವಾಗ ಮನೆ ಕಟ್ಕೊಳ್ಳೋಕ್ಕೆ ಮಾಡ್ತಾಯಿದ್ದೀನಿ. ನನ್ನ ಮಗ ಇದ್ದನೊಬ್ಬ ಮನೆ ಕಟ್ಟನಂತ ರಿಪೇರಿ ಎಲ್ಲ ಜಾಗ ಸರಿ ಮಾಡಿದ್ದು. ನನ್ನ ಒಬ್ಬ ಮಗ ಇದ್ದನು ತೀರ್ಕೊಂಡ. ಅದಕ್ಕೆ ಮನೆ ಕಟ್ಟಬೇಡಿ ಅಂತ ಹೇಳಿದರು. ಮೂರು ತಿಂಗಳು ಕಳೆದ ಮೇಲೆ ಮನೆ ಕಟ್ಟಿ ಅಂದರು. ಅದಕ್ಕೆ ಮನೆ ಕಟ್ಟೋದಕ್ಕೆ ನಾವು ಜಾಗ ರೆಡಿ ಮಾಡ್ಕೊಂಡು ಇಟ್ಟಿಗೆ ಹೊಡೆಸ್ಕೊಂಡು ಇದ್ದೀವಿ.
ಈಗ ಏನಂತಾರೆ?
ಈಗ ದುಡ್ಡು ಕಟ್ಟಿ ಅಂತ ಇದ್ದಾರೆ. ನಾನು ಎಲ್ಲಿಂದ ತಂದು ಕಟ್ಟಲಿ? ಮಗನ್ನ ಕಳ್ಕೊಂಡು ನಾನು ಎಲ್ಲಿಂದ ತಂದು ಕಟ್ಟಲಿ? ಇರೋದೊಂದು ಹೊಡೆಸ್ಕೊಂಡಿದ್ದೀವಲ್ಲ, ಅದನ್ನು ಮನೆ ಮಾಡ್ತೀನಿ.
ಇನ್ನೂರು ಮನೆ ಆಗಿರೋದು, ಇನ್ನೂರು ಮನೆ ಆಗಿರೋದು. ಅವರು ಈವಲ್ ಆಗಿ ಅಧಿಕಾರಿಗಳಿಂದನೇ ಸರ್ ದುಡ್ಡು ಬರಬೇಕಾಗಿರೋದು. ಇವಾಗ ಇವ್ರು ಆಕ್ಷನ್ ತಗೊಂಡ್ರಲ್ಲ, ಐದಾರು ತಿಂಗಳಾಯ್ತು ಸರ್ ಅದು ಮನೆಗೆ ಕಟ್ಟಿ ಅಂತ ದುಡ್ಡು ಬಂದು. ಅಲ್ಲಿವರೆಗೂ ಇವ್ರ ಅಧಿಕಾರಿಗಳು ಏನು ಮಾಡ್ತಿದ್ರು ಸರ್? ಇವಾಗ ಕೊಟ್ಬಿಟ್ಟು ನಮ್ಗೆ ಟಾರ್ಚರ್ ಕೊಡ್ತಾವ್ರಲ್ಲ ದುಡ್ಡು ಕಟ್ಟಿ ಇದು ಮಾಡಿ ಅಂತ. ಎಲ್ಲಿ ಕಟ್ಟನ್ ಸರ್? ಎಲ್ಲ ಬಡವರು ರೈತರು ಇರೋದು ಸರ್. ಈಗ ಒಬ್ಬೊಬ್ರಿಗೆ ತಿನ್ನಕ್ಕೆ ಅನ್ನನೂ ಇಲ್ಲ ಸರ್. ಬಂದು ಚೆಕ್ ಮಾಡಿ, ಮನೆಗಳಿಲ್ದೋದವ್ರು ಮನೆ ಕಟ್ಕೋತಾವ್ರೆ. ಆ ಅದನ್ನ ನಮಗೆ ಗೊತ್ತಿರುತ್ತೆ ಸರ್ ಫ್ರಾಡ್ ಮಾಡಿರೋದು. ಇವ್ರು ಅಧಿಕಾರಿಗಳೇ ಫ್ರಾಡ್ ಮಾಡ್ಬಿಟ್ಟು ನಮ್ಮನ್ನ ಕಟ್ಟಿ ಅಂತ ಟಾರ್ಚರ್ ಕೊಟ್ರೆ ಅವ್ರನ್ನ ಹಿಡ್ಕೊಬಂದು ಅವ್ರು ಕೇಳಬೇಕು ಸರ್ ಏನಕ್ಕೆ ಮಾಡಿದ್ರು ಅಂತ. ಅದನ್ನ ಅಧಿಕಾರಿಗಳು ಕೇಳಬೇಕು, ಈಗ ನಾವು ಕೇಳೋಕ್ಕಾಗುತ್ತೆ ಸರ್ ಅದನ್ನ? ಅವ್ರ ಅಧಿಕಾರಿಗಳು ಹೇಳ್ಬೇಕು ಯಾರು ಯಾರು ತಪ್ಪು ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಅಂತ. ಈಗ ಎಜುಕೇಟೆಡ್ಗಳು ಅವರೇ ಹೇಳ್ತಿದ್ರಲ್ಲ ಸರ್, ವಿದ್ಯಾವಂತರು ನೀವು ವಿದ್ಯೆ ಕಲಿಬೇಕು ಅದು ಕಲಿಬೇಕು ಅಂತ. ವಿದ್ಯಾವಂತರು ಹೆಂಗ್ ಮಾಡಿದ್ರೆ ಇನ್ನು ಎಲ್ಲಿ ಹೋಯ್ತಾರೆ ಸರ್? ಹಳ್ಳಿ ಜನಗಳು ಎಲ್ಲಿ ಹೋಯ್ತಾರೆ, ಎಲ್ಲಿ ಜೀವನ ಮಾಡ್ತಾರೆ ಹೇಳಿ ಸರ್? ಇದ್ರ ಇದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಉನ್ನತವಾಗಿ ತನಿಖೆ ಆಗ್ಬೇಕು ಸರ್ ಇದ್ರ ಬಗ್ಗೆ.
ಇದ್ರ ಜೊತೆ ಯಾರ್ಯಾರು ಶಾಮೀಲಾಗಿದ್ದಾರೆ ಅವ್ರ ಬಗ್ಗೆ ಎಲ್ಲಾನು ಇದ್ರ ಬಗ್ಗೆ ಉನ್ನತವಾಗಿ ದೊಡ್ಡ ಮಟ್ಟದಲ್ಲಿ ತನಿಖೆ ಆಗ್ಬೇಕು ಸರ್. ಇದು ಈಗ ಅಧಿಕಾರಿಗಳು ಮಾಡ್ಬೋದಿತ್ತು ಸರ್. ಅವರು ನಾಲ್ಕೈದು ತಿಂಗಳಿಂದ ಏನು ಮಾಡ್ತಿದ್ರು ಸರ್? ಇವಾಗ ಆಕ್ಷನ್ ತಾಳೋರು ಇವಾಗ ಕೊಟ್ಬಿಟ್ಟು ನೋಟಿಸ್ ಕಳಿಸ್ಬಿಟ್ಟು ಪೊಲೀಸ್ನವ್ರು ಕರ್ಸ್ಬಿಟ್ಟು ಮಾಡೋದ ಎಲ್ಲ ಸರ್. ಮೆಟೀರಿಯಲ್ ಹಾಕಿದ್ದಾರೆ, ಮನೆ ಕಟ್ಟಿದ್ದಾರೆ, ಯಾರೇ ಏನು ಸುಮ್ಮನೆ ಮಿಸ್ಯೂಸ್ ಮಾಡ್ಕೊಂಡಿಲ್ಲ ಸರ್ ದುಡ್ಡನ್ನ. ಬಂದ್ಬಿಟ್ಟು ಚೆಕ್ ಮಾಡಲೇಬೇಕಾದ್ರೆ ಅವರು. ಈಗ ಯಾರಿಗೂ ಸರ್ ಗೊತ್ತಿರಲಿಲ್ಲ. ಈ
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಪಾಪ ಜನರಿಗೆ ಇಲ್ಲಿ ಏನಾಗ್ತಿದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ನೋಡಿದ್ರೆ ಯಾಮಾರಿದ್ದಾರೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ. ಯಾರ ಸಮಸ್ಯೆ, ಏನಾಗಿದೆ?
ನೀತಿ, ಈ ಘಟನೆ, ಈ ಪ್ರಕರಣ ಇದೆಯಲ್ಲ, ಇದೊಂದು ದೊಡ್ಡ ಮಟ್ಟದ ಹಗರಣ ಎಂಬುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಯಾಕಂದ್ರೆ hassan ಜಿಲ್ಲೆ sakleshpur ತಾಲೂಕಿನ ಒಂದಿಷ್ಟು ಹಳ್ಳಿಗಳಲ್ಲಿ ಸುಮಾರು ಆ ಏನು ಇನ್ನೂರ ಹತ್ತೊಂಬತ್ತು ಜನ ಏನಿದ್ದಾರೆ ಅವರಿಗೆ ಆ ಈ pradhan mantri awas ಯೋಜನೆಯಲ್ಲಿ ಮನೆ ಕೂಡ ಮಂಜೂರಾಗುತ್ತೆ. ಮನೆ ಮಂಜೂರಾದಂತ ಸಂದರ್ಭದಲ್ಲಿ ಒಂದನೇ ಕಂತು, ಎರಡನೇ ಕಂತು ಹಣ ಬಿಡುಗಡೆ ಆಗುತ್ತೆ. ಹಣ ಬಿಡುಗಡೆ ಆದಂತಹ ದಿನದಿಂದ ಇವರು ಮನೆಯನ್ನು ಕೂಡ ಶುರು ಮಾಡಿರ್ತಾರೆ. ಮನೆಯನ್ನು ಅರ್ಧಂಬರ್ಧ ಈಗಾಗಲೇ ಮನೆಯನ್ನು ಕಟ್ಟಿರುವಂತದ್ದು. ಆದ್ರೆ ಈಗ ಒಂದು ಅವ್ರಿಗೆ ಪೊಲೀಸ್ ಇಲಾಖೆಯಿಂದ ಒಂದು ನೋಟಿಸ್ ಕೊಟ್ಟಿರುವಂತದ್ದು. ಆ ಪೊಲೀಸ್ ಇಲಾಖೆಯ ನೋಟಿಸ್ ಏನಂತಂದ್ರೆ, ಆ ನಿಮ್ಮ ನೀವು ಮತ್ತೆ ಜೊತೆಗೆ ಅಧಿಕಾರಿಗಳು ನಿಮ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮೇಲೆ ದೂರು ಬಂದಿದೆ, ನೀವು ಖಾತೆಗಳನ್ನ ಚೆಕ್ ಮಾಡ್ಕೊಳ್ಬೇಕು, ಹಾಗಾಗಿ ಸರ್ಕಾರದ ಹಣವನ್ನು ದುರುಪಯೋಗ ಮಾಡ್ಕೊಂಡಿದ್ರಿ ಅನ್ನುವ ಮುಖಾಂತರ ಒಂದ್ ರೀತಿ ಈ ಫಲಾನುಭವಿಗಳ ಅಕೌಂಟ್ ಅನ್ನು ಸೀಸ್ ಮಾಡಿರುವಂತದ್ದು. ಯಾಕೆ ಸೀಸ್ ಮಾಡ್ತಾ ಇದಾರೆ ಅಂದ್ರೆ, ಅಲ್ಲಿ ಒಂದು ಕಡೆ ತಪ್ಪು ಮಾಡಿರುವಂತಹ ರಾಜೇಶ್ ಏನಿದ್ದಾರೆ ನೋಡಲ್ ಅಧಿಕಾರಿ, ಅವರು ಈ ರೀತಿಯಾದಂತಹ ತಪ್ಪನ್ನು ಎಸಗಿರುವಂತದ್ದು. ಒಂದು ಕಡೆ ಇವರಿಗೆ ಬಂದಂತಹ ಫಲಾನುಭವಿ ಆ ಹಣವನ್ನ ಬೇರೊಂದು ಹೋಬಳಿಯ ಫಲಾನುಭವಿಗಳಿಗೆ ಅಕೌಂಟ್ ಖಾತೆಗೆ ಜಮಾ ಮಾಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಆ ಸ್ವತಃ ಕಾಂಗ್ರೆಸ್ ಶಾಸಕ ಶಿವಲಿಂಗೇಗೌಡರು ಕೂಡ ಆರೋಪ ಮಾಡ್ತಾರೆ, ಸುದ್ದಿಗೋಷ್ಠಿ ನಡೆಸ್ತಾರೆ. ಜೊತೆಗೆ ಆ ಜಿಲ್ಲಾ ಪಂಚಾಯತ್ ಆ ಕಚೇರಿಯ ಮುಂದೆ ಒಂದಿಷ್ಟು ಪ್ರತಿಭಟನೆಯನ್ನು ಕೂಡ ಮಾಡ್ತಾರೆ. ಈಗ ಸದ್ಯಕ್ಕೆ ಈಗ ಮುಂದೆ ಬಂದಿರುವಂತದ್ದು ಪೊಲೀಸ್ ಇಲಾಖೆಯಿಂದ ಯಾವಾಗ ನೋಟಿಸ್ ಹೋಗುತ್ತೆ, ಈಗ ಫಲಾನುಭವಿಗಳು ಮುಂದೆ ಬಂದಿರುವಂತದ್ದು, ಅವರ ಅಕೌಂಟ್ಗಳು ಸೀಸ್ ಆಗಿದೆ, ಯಾವುದೇ ಕೆಲಸ ಕಾರ್ಯವನ್ನು ಅವರ ಅಕೌಂಟ್ಗಳು ಮಾಡ್ತಾ ಇಲ್ಲ. ಹಾಗಾಗಿ ಆ ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ನೋಡ್ಬೋದು. ಪೊಲೀಸ್ ಇಲಾಖೆಯಿಂದ ಬಂದಂತ ನೋಟಿಸ್ ಹಿಡಿದು sakleshpur ತಾಲೂಕು ಕಚೇರಿಯ ಬಳಿ ಬಂದು ಪ್ರತಿಭಟನೆಗೆ ಮುಂದಾಗಿರ್ತಕ್ಕಂಥದ್ದು. ಇದು ಬಹುದೊಡ್ಡ ಕೋಟಿ ಕೋಟಿ ಹಗರಣ ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ರೀತಿಯಾಗಿ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ, ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಕ್ರಮ ಕೈಗೊಳ್ತಾರೆ ಕಾದ್ ನೋಡ್ಬೇಕು. ಯಾಕಂದ್ರೆ ಆ ಬಡವರಿಗೆ ಅಂತಲೇ ಸೂರನ್ನ ಈಗಾಗಲೇ ಸರ್ಕಾರ ಕೊಡ್ತಾ ಇರುವಂತದ್ದು. ಅದರಲ್ಲೂ ಇವರು ಮೋಸ ಮಾಡ್ತಾರೆ, ಕಮಿಷನ್ ತೆಗೆದುಕೊಳ್ತಾರೆ. ಇಂತಹ ಅಧಿಕಾರಿಗಳು ಇರೋದ್ರಿಂದ ಬೇರೆ ಬೇರೆ ಅಧಿಕಾರಿಗಳಿಗೆಲ್ಲ ಸಾಕಷ್ಟು ಕೆಟ್ಟ ಹೆಸರು ಬರ್ತಾ ಇದೆ ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಆ ಮಹಿಳೆಯೊಬ್ರು ನೋಟಿಸ್ ಹಿಡಿದು ಕಣ್ಣೀರು ಹಾಕುವಂತಹ ದೃಶ್ಯಗಳು ಕೂಡ ಕಾಣಸಿಗ್ತಾ ಇರುವಂತದ್ದು. ಒಂದೊಂದ್ ಕಡೆ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನುವ ಒಂದು ಆರೋಪ, ಇನ್ನೊಂದು ಇವ್ರ ಹತ್ರ ಏನು ಕಮಿಷನ್ ತೆಗೆದುಕೊಂಡಿದ್ದಾರೆ, ಬಂದಂತ ಹಣಕ್ಕೆ ಏನು ಮನೆಗೆ ಅಕೌಂಟ್ ಖಾತೆಗೆ ಏನ್ ಜಮಾ ಆಗಿತ್ತು ಆ ಜಮಾ ಹಣದಲ್ಲಿ ಒಂದಿಷ್ಟು ಕಮಿಷನ್ ತೆಗೆದುಕೊಂಡಿದ್ದಾರೆ ಅನ್ನುವ ಎರಡು ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಸಂಬಂಧಪಟ್ಟ ಹಾಗೆ ಜಿಲ್ಲಾ ಪಂಚಾಯತಿ ಸಿಇಒ ಪೂರ್ಣಿಮಾ ಅವರು ಯಾವೆಲ್ಲ ರೀತಿಯಾಗಿ ಇವರ ಮೇಲೆ ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಮೊದಲನೇದಾಗಿ ಇವರಿಗೆ ಫಸ್ಟ್ ನೋಟಿಸ್ ಏನ್ ಬಂದಿದೆ, ಅಕೌಂಟ್ ಏನು ಸೀಸ್ ಆಗಿದೆ ಅನ್ನುವ ಮೆಸೇಜ್ಗಳು ಬಂದಿದೆ, ಅದನ್ನ ಸರಿಪಡಿಸ್ಬೇಕು ಅನ್ನುವ ಆಗ್ರಹ ಕೂಡ ಸ್ಥಳೀಯರದಾಗಿರ್ತಕ್ಕಂಥದ್ದು. ನೀತಿ
ಪ್ರಕಾಶ್, ಇದಕ್ಕೆ ಸಂಬಂಧಪಟ್ಟಂತೆ ಆ ನೋಡಲ್ ಅಧಿಕಾರಿಗಳನ್ನ ಯಾರು ವಿಚಾರಣೆ ಮಾಡಿರುವಂಥದ್ದು ಆ ಥರದ್ದು ಏನಾದರೂ ನಡೆದಿದೆಯಾ ಅಥವಾ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಟ್ಟಿದ್ದಾರಾ?
ಖಂಡಿತವಾಗ್ಲೂ ಯಾವಾಗ ಸುದ್ದಿಗೋಷ್ಠಿ ಕಾಂಗ್ರೆಸ್ ಸ್ವತಃ ಸರ್ಕಾರದ ಶಾಸಕರು, ಕಾಂಗ್ರೆಸ್ ಶಾಸಕರು ಶಿವಲಿಂಗೇಗೌಡರು ಈ ಸುದ್ದಿಗೋಷ್ಠಿ ನಡೆಸ್ತಾರೆ, ಆ ತಕ್ಷಣದಿಂದಲೇ ಆ ಒಂದಿಷ್ಟು ವಿಚಾರಣೆ ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು.
ಪ್ರಕಾಶ್, ಒಂದ್ ಸೆಕೆಂಡ್ ಹೋಲ್ಡ್ ಆನ್, ನಿಮ್ಮನ್ನ ಮತ್ತೆ ಕನೆಕ್ಟ್ ಆಗ್ತೀನಿ. ಈ ಬಗ್ಗೆ ಮಾತನಾಡ್ಲಿಕ್ಕೆ ಅಲ್ಲಿನ ಸ್ಥಳೀಯರಾದಂಥ ಮಹೇಶ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದೆ ಇದ್ದಾರೆ. ಮಹೇಶ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಮಹೇಶ್ ಅವರೇ, ನಾವು ನೋಡ್ತಾ ಇದ್ವಿ ಸುದ್ದಿ ಏನಿದೆ ಎತ್ತ ಅಂತ ಅಂದ್ಬಿಟ್ಟು, ಯಾವಾಗ ಈ ಥರ ಆಯಿತು ಅಂದರೆ ಸ್ವಲ್ಪನೂ ಅನುಮಾನ ಅನ್ನೋದೇ ಬರಲೇ ಇಲ್ವಾ, ಏನಾಯಿತು ಅಂತ?
ನಮಗೆ ಅನುಮಾನ ಬರೋದ್ ರೀತಿ ನಡ್ಕದ್ರು ಮೇಡಮ್.
ಹ್ಞೂ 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 ಹ್ಞೂ
ಯಾರು hassan ದಿಂದ ರಾಜೇಶ್ ಅಂತ ಬಂದಿದ್ರು.
ಓಕೆ.
ಬಂದು ನೀವು ಮನೆ ಮಾಡ್ಕೋತೀರಾ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ನಮಗೆ ಮನೆ ಮಾಡ್ಕೋತೀವಿ, ಆಯ್ತು ಮಾಡ್ಕೋತೀವಿ ಅಂತ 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 ನಾವು ಹೇಳಿದ್ವು.
ಓಕೆ.
ನಿಮಗೆ ಮನೆ ಸ್ಯಾಂಕ್ಷನ್ ಆಗಿದೆ ಅಂತ ಫಸ್ಟ್ ಹೇಳಿದ್ದು.
ಹ್ಞೂ ಹ್ಞೂ
ಮನೆ ಸ್ಯಾಂಕ್ಷನ್ ಆಗಿದೆ, ನೀವು ಮನೆ ಮಾಡ್ಕೋತೀರಾ ಅಂತ ಅಂದ್ರು. ಆಯ್ತು ಮಾಡ್ಕೋತೀವಿ ಅಂತ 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 ಹೇಳಿದ್ವು.
ಓಕೆ.
ಆಮೇಲೆ ಜಿ ಪಿ ಎಸ್ ಮಾಡ್ಕೊಂಡ್ರು.
ಹಾಂ ಹಾಂ
ನೀವು ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡಬೇಕು ಅಂತ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಹತ್ತು ಸಾವಿರ ರೂಪಾಯಿ ದುಡ್ಡು ನಾವು ಈಗ ಕೊಡೋಕ್ಕಾಗಲ್ಲ ಸರ್ ಅಂತ ಅಂತ ಅಂತಂದ್ರೆ, ನೀವು ಈಗಲ್ಲ ಕೊಡೋದು, ಅಮೌಂಟ್ ಬಿದ್ದ ಮೇಲೆ ನೀವು ಕೊಡೋ ಕೊಡೋದು ಅಂತ ಅಂತ ಕೇಳಿದ್ರು.
ಹ್ಞೂ ಓಕೆ.
ಆಮೇಲೆ ಸರಿ, ದುಡ್ಡು ಬಿದ್ದ ಮೇಲೆ ಅಲ್ವಾ ಕೊಡೋದು ಅಂತ ಅಂತ ನಾವೇನು ಮಾಡಿದ್ವು, ಆಧಾರ್ ಕಾರ್ಡು ಮತ್ತೆ ಇದು ಪಾಸ್ಬುಕ್ಕು ಕೊಡಿ ಅಂದರು, ಕೊಟ್ಟು ಜಿ ಪಿ ಎಸ್ ಮಾಡ್ಕೊಂಡ್ರು, ಹೋದ್ರು.
ಹ್ಞೂ ಹ್ಞೂ
ಅದಾದ ಒಂದು ತಿಂಗಳಿಗೆ ಹದಿನೈದು ದಿವ್ಸಕ್ಕೆ ಕಣೆ ಇಪ್ಪತ್ತು ದಿವ್ಸಕ್ಕೆ ಬಂತು ಅಮೌಂಟ್ ಬಂತು.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ತಗೋಗಿ ಕೊಟ್ಟು, ಆಮೇಲೆ ನಾವು ಆ ಮನೆ ಕಟ್ಟಕ್ಕೆ ಆಯಾ ಎಲ್ಲನೂ ಮಾಡಿಸಿ ಎಲ್ಲನೂ ರೆಡಿ ಮಾಡಿದ್ವು.
ಓಕೆ.
ರೆಡಿ ಮಾಡಿ ನಾವು ಫೌಂಡೇಶನ್ ಎಲ್ಲ ಹಾಕಿ ಮತ್ತೆ ಗೋಡೆನೂ ಎದ್ದೈತಿ,
ಹ್ಞೂ
ಗೋಡೆನೂ ಎದ್ದೈತಿ. ನಾವು ಹಿಂಗ ದುರ್ಬಳಕೆ ಐತಿ ಅಂತ ಕೊನೆಗೆ ತೊಂಬ ಅರವತ್ತು ಸಾವಿರ ದುಡ್ಡು ಬಂತು.
ಓಕೆ.
ಆಮೇಲೆ ಈಗ ಎಂಟು ದಿವಸದಲ್ಲಿ ದುರ್ಬಳಕೆ, ಎಂಟು ಹತ್ತು ಹದಿನೈದು ದಿವಸದಲ್ಲಿ ದುರ್ಬಳಕೆ ಐತಿ ಅಂತ ನಮಗೆ ಇದನ್ನು ನೋಟಿಸ್ ಬಂತು.
ಹಾಂ ಹಾಂ
ನಾವು ಅಲ್ಲಿ sakleshpur ಕ್ಕೆ ಹೋಗಿದ್ದು.
ಹ್ಞೂ
ನೀವು ದುಡ್ಡು ಕಟ್ಟಬೇಕು ಅಂತಂತ ಕೇಳಿದರು. ನಾವು ಕಟ್ಟೋಕ್ಕಾಗಲ್ಲ, ನಾವು ಕೋರ್ಟಲ್ಲಿ ಇದು ಮಾಡ್ಕೊತೀವಿ.
ಹ್ಮ್
ನಾವು ಈಗ ಬಡ್ಡಿ ಸಾಲ ಮಾಡ್ಕೊಂಡು ನಾವು ಇದು ಮಾಡ್ಕೊಂಡಿದ್ದೀವಿ ಮನೆ ಮಾಡ್ಕೊಳಕ್ಕೋಸ್ಕರವಾಗಿ.
ಹ್ಮ್ ಹ್ಮ್
ಇರೋ ಮನೆನೂ ಕಳ್ಕೊಂಡು ನಾವು ಅದನ್ನೂ ದುಡ್ಡು ಕಟ್ಟಿ ಅಂದ್ರೆ ನಾವು ಎಲ್ಲಿಂದ ಕಟ್ಟೋಕ್ಕಾಗತ್ತೆ?
ಹ್ಮ್ ಹ್ಮ್ ಈಗ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಯಾರಾದ್ರು ಜನಪ್ರತಿನಿಧಿಗಳನ್ನ ಯಾರನ್ನಾರು ಭೇಟಿ ಮಾಡಿದ್ರಾ? ಹಿಂಗೆ ಹಿಂಗಾಗಿದೆ, ಸಮಸ್ಯೆಯಲ್ಲಿ ಸಿಕ್ಕಿ ಸಿಕ್ಕಾಕೊಂಡಿದ್ದೀವಿ ಅಂತ ಏನಾದ್ರು ಹೇಳಿದ್ರಾ?
ಇಲ್ಲ ಇಲ್ಲ ಇಲ್ಲ, ಯಾರಿಗೂ ಹೇಳಕ್ ಹೋಗಿಲ್ಲ. ನಾವು ಸ್ಟೇಷನಲ್ಲಿ ಕೇಳಿದ್ರು ನಾವು ಹೇಳಿದ್ದೀವಿ,
ಸ್ಟೇಷನಲ್ಲಿ ಏನಂತಾರೆ ಇವಾಗ?
ನೀವು ದುಡ್ಡು ಕಟ್ಟಿ ಅಂತ ಅಂತಂತ ಕೇಳಿದ್ರು.
ಹ್ಮ್
ದುಡ್ಡು ಕಟ್ನಲ್ಲ ಅಂತಂದ್ರೆ ಕೋರ್ಟ್ಗೆ ಹಾಕ್ತೀವಿ ಅಂತ ಅಂತ ಕೇಳಿದ್ರು.
ಹ್ಮ್ ಓಕೆ.
ಹಿಂದೆ ನಮ್ಮ ಮನೆಯವರು ಒಂದು ವರ್ಷ ಆಯ್ತು ಸಾಲ ಮಾಡ್ಕೊಂಡು ಅವರು ತೀರ್ಕೊಂಡ್ರು.
ಹ್ಮ್
ಇವ್ರು ಹಿಂಗೆ ಪ್ರೆಷರ್ ಮಾಡ್ಕೊಂಡ್ರೆ ನಾವು ಏನಾರ ಮಾಡ್ಕೊಂಡ್ ಸತ್ತಾಗ ಸರ್ಕಾರವೇ ಹೊಣೆ ಆಗುತ್ತೆ,
ಹ್ಮ್ ಕರೆಕ್ಟ್. ಈಗ ನಿಮ್ಮ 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 ಮುಂದಿನ ಹೋರಾಟ ಏನು, ಏನು ಮಾಡಬೇಕು ಅನ್ಕೊಂಡಿದ್ದೀರಾ?
ಸರ್ಕಾರವೇ ಹೊಣೆ.
ಸುಮಾರು ಎಷ್ಟು ಜನಕ್ಕೆ ಈ ಥರ ಆಗಿದೆ?
ಮೇಡಮ್, ನಮ್ಮೂರಲ್ಲೇ ಒಂದು ಒಂದು ಇಪ್ಪತ್ತು ಹದಿನೈದು ಮನೆಗೆ ಆಗಿದೆ, ಹದಿನೈದು ಹದಿನಾರು ಮನೆಗೆ ಆಗಿದೆ.
ಹ್ಮ್ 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 ಓಕೆ. ಈಗ what next, ಮುಂದೆ ಏನು ಮಾಡಬೇಕು ಅನ್ಕೊಂಡಿದ್ದೀರಾ?
ಈಗ ಏನು ಮಾಡಕ್ಕೆ ನಮ್ ಪರಿಸ್ಥಿತಿ ಇಲ್ಲ.
ಹ್ಮ್ ಹ್ಮ್
ಈಗ ಅಕಸ್ಮಾತ್ ಏನಾರ ನಮ್ಮನ್ನ ಆ ರೀತಿ ಇದ್ ಮಾಡ್ಲೇಬೇಕು ಅಂತಂದ್ರೆ ನಮ್ಮನ್ನು ಕರ್ಕೊ ಕೂರಿಸ್ಕೊಳ್ಳಿ ಅತ್ತಾಗೆ, ನಾವು ಅತ್ತಾಗೆ ಬಂದ್ ಅತ್ತಾಗೆ ನೆಮ್ಮದಿಯಾಗಿ ಅಲ್ಲೇ ಕೂತ್ಕೊಂಡ್ ಅತ್ತಾಗ ಊಟ ಮಾಡ್ಕೊಂಡು ಅಲ್ಲೇ ನೆಮ್ಮದಿಯಾಗಿ ಇದ್ಬಿಡ್ತೀವಿ ಅತ್ತಾಗೆ. ಇನ್ನೇನು ಮಾಡಕ್ಕಾಗಲ್ಲ, ನಾವು ಕಟ್ಲಿಕ್ಕೆ ಕಟ್ಲಿಕ್ಕೆ ಆಗದೇ ಇಲ್ಲ.
ಕರೆಕ್ಟ್ ಕರೆಕ್ಟ್. ಹ್ಮ್ ಸರಿ ಮಹೇಶ್ ಅವರೇ, ನಾವು ಇದಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತೆ ಅಧಿಕಾರಿಗಳನ್ನ, ಸಚಿವರನ್ನ, ಶಾಸಕರನ್ನ ಕಾಂಟ್ಯಾಕ್ಟ್ ಮಾಡುವಂಥ ಕೆಲಸವನ್ನ ಮಾಡ್ತೀವಿ. ಆದಷ್ಟು ಬೇಗ ಈ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಸಿಗ್ಲಿ ಅನ್ನೋದು ಟಿವಿ ಫೈವ್ ಆಶಯ ಕೂಡ. ಧನ್ಯವಾದ ಮಹೇಶ್ ಅವರೇ ಟಿವಿ ಫೈವ್ ಜೊತೆಗೆ ಮಾತನಾಡಿದ್ದಕ್ಕೆ.